ఏ నైన్యూస్కి స్వాగతం నను అమీన్ షేక్ ಕೊಪ್ಪಳದ ಕುಕನೂರು ತಾಲೂಕಿನ ಎರೆಹಂಚನಾಳ್ ಗ್ರಾಮದ ಹೊರವಲಯದಲ್ಲಿ ಇರುವ ಶ್ರೀ ಉಡೇಲಕ್ಷ್ಮೀ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಪೂರ್ವಚ್ಚರ ಪದ್ದತಿಯಂತೆ ಗ್ರಾಮದ ಭಕ್ತರು ಶ್ರೀ ಉಡೇಲಕ್ಷ್ಮೀ ದೇವಿಗೆ ಬೆಳಿಗ್ಗೆ ಆರು ಗಂಟೆಗೆ ವಿಶೇಷ ಪೂಜೆ ಸಲ್ಲಿಸಿ ರುದ್ರಾಭಿಷೇಕ ಮಾಡಿ ಶ್ರೀ ಗ್ರಾಮದೇವತೆಗೆ ಸೀರೆಯನ್ನ ಉಡಿಸಿ ಬಳೆ ತೊಡಿಸಿ ಹಾಲು ತುಪ್ಪ ನೈವೇದ್ಯ ಜೊತೆಗೆ ಜೋಳದ ಸಂಗಟಿ ಸಾಂಬಾರ್ ನೈವೇದ್ಯದಿಂದ ಪೂಜೆ ಸಲ್ಲಿಸಿ ಶ್ರೀ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಯಿತು ನಂತರ ಗ್ರಾಮದ ಎಲ್ಲಾ ಭಕ್ತರಿಗೆ ಶ್ರೀ ದೇವಿಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಮಹಿಳೆಯರು ಗುಂಪು ಗುಂಪಾಗಿ ತೆರಳಿ ಮನೆಯಿಂದ ಸಿಹಿ ಪದಾರ್ಥದ ನೈವೇದ್ಯವನ್ನ ಮಹಿಳೆಯರು ಭಕ್ತಿಯಿಂದ ಶ್ರೀ ಉಡೇಲಕ್ಷ್ಮೀದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ಲಕ್ಷ್ಮೀದೇವಿ ದರ್ಶನ ಪಡೆದು ಪೂಜೆ ನಂತರ ಗ್ರಾಮದ ಮಹಿಳೆಯರು ಯುವಕರು ಹಿರಿಯರು ಬೇರೆ ಬೇರೆ ಊರಿನಿಂದ ಬಂದ ಭಕ್ತರು ಸೇರಿದಂತೆ ಅನೇಕ ಭಕ್ತರು ರುಚಿ ರುಚಿಯಾದ ಸಿಹಿ ತಿಂಡಿಯ ಸಿರಾ ಸಂಗಟಿ ಸಾರಿನ ಪ್ರಸಾದವನ್ನ ವಿಜೃಂಭಣೆಯಿಂದ ಸ್ವೀಕರಿಸಿ ಸರ್ವಧರ್ಮದ ಎಲ್ಲಾ ಭಕ್ತರು ಆನಂದಿಸಿದರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ್ರವರು ತಿಳಿಸಿದರು ಈ ಸಂದರ್ಭದಲ್ಲಿ ಶ್ರೀ ಉಡೇಲಕ್ಷ್ಮೀದೇವಿ ಟ್ರಸ್ಟ್ ಕಮಿಟಿ ಸದಸ್ಯರು ಗ್ರಾಮದ ಎಲ್ಲಾ ಸದ್ಭಕ್ತರು ಗುರುವರು ಗುರು ಹಿರಿಯರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ಕೊಪ್ಪ ಜಿಲ್ಲೆ ಕುಕ್ನೂರು ತಾಲೂಕಿನ ಎಳೆಂಚ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡಲಕ್ಷ್ಮೀ ದೇವಿಗೆ ಉತ್ರಿ ಮಳಿ ಕೂಡಿದ ತಕ್ಷಣ ಪ್ರತಿ ವರ್ಷದಂತೆ ಈ ವರ್ಷನೂ ಉತ್ರಿಮಳ್ಳಿ ಯಾವಾಗ ಕೊಡುತ್ತ ಅವಾಗ ಪ್ರತಿ ವರ್ಷನೂ ಉಡಿತ ದೇವರಿಗೆ ಒಂದು ಉಡಿ ತುಂಬ ಪದ್ಧತಿ ಪ್ರಕಾರ ಹಿಂದಿನ ಸಂಪ್ರದಾಯ ಪ್ರಕಾರ ಉಡಿ ತುಂಬಿ ಆ ಒಂದು ಪೂಜೆ ಸಲ್ಲಿಸಿ ಮುಂಜಾನೆ ಬೆಳಗ್ಗೆ ಅವ್ರು ರುದ್ರಾಭಿಷೇಕ ಮಾಡಿ ಮಹಿಳೆಯರು ಏನೈತೆ ಅದು ಎಲ್ಲ ಪೂಜೆ ಕಾರ್ಯಕ್ರಮ ನಂತರ ಮುಗಿದ ನಂತರ ಅವು ಗ್ರಾಮದಿಂದ ಮಹಿಳೆಯರು ಎಲ್ಲರೂ ಇಲ್ಲೇನು ತಮ್ಮ ಸಿಹಿ ಪದಾರ್ಥಗಳು ಮಾಡಿದ್ದನ್ನು ಆ ನೈವೇದ್ಯ ಅರ್ಪಿಸಿ ಅವ್ರಿಗೆಲ್ಲರೂ ಒಂದು ಇದನ್ನು ಪೂಜೆ ಸಲ್ಲಿಸಿ ಯುವಕರಾಯ್ತು ಇವು ಹಿರಿಯರತು ಪೂಜೆ ಸಲ್ಲಿಸಿ ಅದೇನು ಅಲ್ಲಿ ಅನ್ನ ಸಂತರ್ಪಣೆ ಮಾಡಿರ್ತಾರೆ ಪ್ರಸಾದ ಮಾಡಿ ಅನ್ನ ಸಂಖ್ಯೆ ಸಾರು ಮಾಡಿ ಪ್ರಸಾದ ಶಿವಾರ ಮಾಡಿಕೊಂಡು ಎಲ್ಲರೂ ಿಲ್ಲ ಕುರು ತಾಲೂಕಿನ ಎರೇಂಚನ ಗ್ರಾಮದ ನಮ್ಮ ಉಡೇದ ಲಕ್ಷ್ಮಮ್ಮ ಅಂತ ಇಡೀ ದೇವಸ್ಥಾನ ಈ ದೇವಸ್ಥಾನದಲ್ಲಿ ನಾವು ಪ್ರತಿ ವರ್ಷ ಉತ್ರಿ ಮಳೆಗೆ ನಾವು ಒಂದು ವಾರದಾಗ ಮಂಗಳವಾರ ಇಲ್ಲ ಶುಕ್ರವಾರ ಮಾಡ್ಕಂತ ಹಿಂದಿನ ಪದ್ಧತಿ ಅಂತ ಮಾತಾಡ್ಕೊಂತ ಮಾಡ್ಕೊಂತ ಬಂದಾರ ಈಗನು ಮಾಡ್ಕೊಂತ ಹೊಂಟಿವಿ ಇವತ್ತು ಬೆಳಗ್ಗೆನ ಮಳೆ ಆಗೈತಿ ಸುತ್ತಲೀ ಮಳಿ ಆದ್ರೂ ನಮ್ಮೂರಿಗೆ ಮಳೆ ಇದ್ದಿಲ್ಲ ಈ ಮಾಡಿ ಅನ್ನ ತಾನೇ ಬಿಟ್ಟಿದ್ಲ ಲಕ್ಷ್ಮಮ್ಮ ಆರು ಇವತ್ತು ಮಳೆ ಇವತ್ತ ಬೆಳಿಗ್ಗೆ ಆಗೈತಿ ಇವಾಗ ಪ್ರತಿ ವರ್ಷ ಅಂತ ಮಾಡ್ಕಂತ ಹೊಂಟಿವಿ ನಾವು ಇದೇ ರೀತಿಯಾಗಿ ಮಾಡಾಕತ್ತೀವಿ ಆದ್ರೂ ಮಳೆ ನಮಗ ಕಮ್ಮಿ ಪ್ರಮಾಣದಲ್ಲಿ ಮಳೆ ಐತಿ ಆದ್ರೂ ನಾವು ಪ್ರತಿ ವರ್ಷ ಮಳೆಗೆ ಅದಕ್ಕ ಸಂಬಂಧ ಇಲ್ಲ ನಮ್ಮ ಪ್ರತಿ ವರ್ಷನು ಮಾಡೇ ಮಾಡ್ತೀವಿ ಅದು ನಮ್ಮ ಸಂಪ್ರದಾಯ ಐತಿ ವರ್ಷದಿಂದ ವರ್ಷ ಅದು ಸಂಪ್ರದಾಯ ಐತಿ ಆ ಸಂಪ್ರದಾಯ ಪ್ರಕಾರ ನಾವು ಮಾಡೇ ಮಾಡ್ತೀವಿ ಮಾಡ್ತಾಳ ಲಕ್ಷ್ಮ ಒಳ್ಳೇದ್ ಮಾಡ್ತಾಳ ಅಂತ ನಾವು ವಿನಂತಿಸಿಕೊಳ್ತೀವಿ 誰もあったり。